ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ನಾರಾಯಣ ನಾಯ್ಕ ಅಂತೇಳಿ, ಸಂಕದೋನೆ, ಹಿಪ್ನಳ್ಳಿ ಗ್ರಾಮ. ನಮಗೆ ನಾವು ಗಂಡ ಹೆಂಡತಿ ಎರಡು ಜನ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೇವೆ. ನಮಗೆ ಸೊಂಟ ನೋವು, ಕಾಲು ನೋವು, ಬೆನ್ನು ನೋವು ಇತ್ತು. ಅದಕ್ಕೆ ನಾನು ಆಯುರ್ವೇದಕ್ಕೆ ಔಷಧಿ ಹದಿನೈದು ದಿವಸಕ್ಕೆ ಐದುನೂರೈವತ್ತು ರೂಪಾಯಿ ಆಗ್ತಿತ್ತು. ಆ ಔಷಧಿ ಸಾಧಾರಣ ಮೂರು ತಿಂಗಳು ಮಾಡಿದೆ, ಏನೂ ಪ್ರಯೋಜನ ಆಗಲಿಲ್ಲ. ಕಡೆಗೆ ಹೀಗೆ ಗಿರಿಮಾನಕಟ್ಟೆ ಮಾಲಿನಿಯವರು ನಾವು ಭೇಟಿಯಾದರು. ಅವರು ಭೇಟಿಯಾಗಲಿಕ್ಕೆ ಬೇರೆಯವರು ಒಬ್ಬರು ಹೇಳಿದ್ರು, ಅವರು ಭೇಟಿಯಾದರು. ಈ ಚಾಪೆದು ಇದರದ್ದು ವಿಷಯ ಹೇಳಿದ್ರು. ವಿಷಯ ಹೇಳಿದ ಮೇಲೆ ನಮಗೂ ಹಿಂಗೆ ಹಿಂಗೆ ಅಂತೇಳಿ ನಮ್ಮ ಸುದ್ದಿ ಎಲ್ಲ ಹೇಳಿದ್ರು. ಹೇಳಿದ್ರು ಕೂಡ ಅವರು ತಗೊಂಡು ನೋಡ್ರಿ ಅಂತಂದರು. ನಾವು ಅದನ್ನು ಖರೀದಿ ಮಾಡಿ, ನಾವು ಮತ್ತು ನಮ್ಮ ಹೆಂಡತಿ ಎರಡು ಜನ ಖರೀದಿ ಮಾಡಿ ತಗೊಂಡ್ರು. ನಮ್ಮ ಹೆಂಡತಿಗೆ ಗರ್ಭಕೋಶ ತೆಗಿತಿದ್ದೋ ತೆಗೆದಿದ್ದಕ್ಕೆ ಸೊಂಟ ನೋವು ಕಾಲು ನೋವು ಇತ್ತು. ಅದಕ್ಕೂ ಈ ಚಾಪೆ ಉಪಯೋಗಿಸಿ ಗಣಕ್ಕೆ ನಾವು ಒಂದೂವರೆ ತಿಂಗಳಾಯಿತು. ರೂಪಾಯಲ್ಲಿ ಆರಣೆ ನಮ್ಗೆ ಕಮ್ಮಿ ಆಯಿತು. ಮೊದಲು ನನಗೆ ಈ ಚಾಪೆ ತಗೊಳ್ಳೋಕ್ಕಿಂತ ಮೊದಲೇ ದೇವ್ರ ಪೂಜೆ ಮಾಡಲಿಕ್ಕೆ ನೆಲದ ಮೇಲೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲಾಗಿತ್ತು. ಹಿಂಗೆ ಕಾಲು ಹಿಡ್ಕೊಂಡು ಕೂತ್ಕೊಳ್ತಿದ್ದೆ. ಹೀಗೆ ಚಿಕ್ಕಪಟ್ಟೆ ಹೊಡೆದು ಕೂತ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ನನಗೆ ಬಹಳ ಸಂತೋಷ ಆಯಿತು. ಇದು ಒಂದು ಒಳ್ಳೆಯದು ಅಂತ ಕಾಣಿಸ್ತು ನನಗೆ. ಈಗ ನಾವು ಗಂಡ ಹೆಂಡತಿ ಎರಡು ಜನ ಈ ಚಾಪೆ ಮೇಲೆ ಇದು ಮಾಡಿ ಚಲೋ ಆಗಿದೆ ನಮಗೆ.
ಖುಷಿ ಆಯ್ತು.
ನನಗೂ ಸೊಂಟ ನೋವು ಬರ್ತಾ ಇತ್ತು ಮೊದಲಿಂದ. ಸುಮಾರು ಆರು ಏಳು ವರ್ಷವಾಯಿತು ನಾನು ಬೆಲ್ಟ್ ಹಾಕೊಂಡಿರ್ತಾ ಇದ್ದೆ. ಈಗ ಇದನ್ನು ಉಪಯೋಗಿಸೋದ್ರ ಮೇಲೆ ಒಂದು ಎಂಟು ದಿವಸ ಹಾಕಿದ್ನೇನು ನೋವು ಇತ್ತು, ಹಾಕಿದ್ದೆ. ಅದ್ರ ಮೇಲೆ ನನಗೆ ಈಗ ಸೊಂಟ ನೋವಿಗೆ ಬೆಲ್ಟ್ ಗಿಲ್ಟ್ ಏನೂ ಅವಶ್ಯಕತೆ ಇಲ್ಲ. ನಾನು ಹಾಗೆ ಕೆಲಸ ಮಾಡ್ತೇನೆ. ಕೆಲಸ ಮಾಡಿ ಬರ್ಬೇಕಾದ್ರೆ ನಮಗೆ ಫುಲ್ ಏರು ಕೆಲಸ ಮಾಡಿ ಬರ್ಬೇಕಾದ್ರೆ ಅವಾಗ ಉಬ್ಸ್ ಬರ್ತಿತ್ತು ನನಗೆ. ಈ ಬರ್ಲಿಕ್ಕೆ ಆಗೋದಿಲ್ಲಾಗಿತ್ತು, ಸೊಂಟ ಹಿಂಗೆ ಹಿಡ್ಕೊಂಡೇ ಬರೋದಾಗಿತ್ತು. ಈಗ ನನಗೆ ಸೊಂಟನೂ ಹಿಡಿಯೋದು ಬೇಡ, ಎಂಥದ್ದು ಬೇಡ, ನಾನು ನೆಟ್ಟಿಗೆ ಎದ್ದು ಬಂದು ಮಾಡಿದೆ. ಮತ್ತು ಮಲಗಿದಾಗ ಪಟಕ್ಕನ ಏಳ್ಲಿಕ್ಕೆ ಆಗ್ತದೆ, ಆವಾಗಲೇ ಏಳ್ಲಿಕ್ಕೆ ಆಗೋದಿಲ್ಲ ಆಗಿತ್ತು ನನಗೆ. ಆಸೆ ನಾನು ಆರಾಮಾಗಿದ್ದೇನೆ ಈಗ ಇದ್ರ ತಗೊಂಡಾದ್ಮೇಲೆ ಹೇಳಿ.
ಈ ಬಯೋಮ್ಯಾಗ್ನೆಟಿಕ್ ಮ್ಯಾಟ್ರೆಸ್ ತುಂಬಾ ಕೆಲಸ ಮಾಡಿದೆ ಅಂತ.
ಹಾ, ತುಂಬಾ ಕೆಲಸ ಮಾಡ್ತದೆ.